ನಮಸ್ಕಾರ, ಇದು ನವರಾತ್ರಿಯ ಎರಡನೇ ದಿನದ ದೇವತೆ ಬ್ರಹ್ಮಚಾರಿಣಿಯ ಬಗ್ಗೆ ಒಂದು ಚಿಕ್ಕ ನೋಟ. ಸ್ನೇಹಿತರೆ, ಕನ್ನಡದ ಕಲಿಯ ನವರಾತ್ರಿಯ ನವದುರ್ಗೆಯರ ಸೀರೀಸ್ಗೆ ಸ್ವಾಗತ. ಸೊ ಈ brahmacharini ಅಂದ್ರೆ ಯಾರು? ಇವಳು ನವದುರ್ಗೆಯರಲ್ಲಿ ಎರಡನೆಯವಳು. ನವರಾತ್ರಿಯ ಎರಡನೇ ದಿನ ಪೂಜೆಗೊಳ್ಳುವ ಈಕೆ ಕಠಿಣ ತಪಸ್ಸು, ಅಚಲವಾದ ಭಕ್ತಿ ಮತ್ತೆ ಜ್ಞಾನದ ಸಂಕೇತ. ಇವಳ ಕಥೆ ಕೇಳಿದ್ರೆ ನಿಜಕ್ಕೂ ಸ್ಫೂರ್ತಿ ಬರುತ್ತೆ. ಮೊದಲನೇದಾಗಿ brahmacharini ಪದದ ಅರ್ಥ ಏನು? ನೋಡಿ, ಬ್ರಹ್ಮ ಅಂದ್ರೆ ತಪಸ್ಸು, ಚಾರಿಣಿ ಅಂದ್ರೆ ಅದನ್ನ ಪಾಲಿಸವಳು, ಅಂದ್ರೆ ಕಠಿಣವಾದ ಆಧ್ಯಾತ್ಮಿಕ ಶಿಸ್ತಿನ್ನ ಅನುಸರಿಸೋಳು. ಈಕೆ ಬೇರೆ ಯಾರೂ ಅಲ್ಲ, ಪಾರ್ವತೀ ದೇವಿಯ ಅವಿವಾಹಿತ ರೂಪ. ಶಿವನನ್ನೇ ಪತಿಯಾಗಿ ಪಡಿಬೇಕು ಅಂತ ಸಾವಿರಾರು ವರ್ಷ ಕಠೋರ ತಪಸ್ಸು ಮಾಡಿದ್ಲು ಅಂತ ಪುರಾಣ ಹೇಳುತ್ತೆ. ಅಬ್ಬಾ, ಎಂಥ ದೃಢ ಸಂಕಲ್ಪ ಅಲ್ವಾ? ಎರಡನೇದಾಗಿ, ಈಕೆಯ ರೂಪ ಹೇಗಿರತ್ತೆ? ಸಾಮಾನ್ಯವಾಗಿ ತುಂಬಾ ಶಾಂತವಾಗಿ ಬರಿಗಾಲಲ್ಲಿ ಬಿಳಿ ಸೀರೆ ಉಟ್ಕೊಂಡಿರೋ ಹಾಗೆ ಚಿತ್ರಿಸ್ತಾರೆ. ಆ ಬಿಳಿ ಬಣ್ಣ ಪವಿತ್ರತೆಯನ್ನ ಸೂಚಿಸುತ್ತೆ. ಅವಳ ಕೈಯಲ್ಲಿ ಏನಿರುತ್ತೆ ಗೊತ್ತಾ? ಬಲ ಕೈಯಲ್ಲಿ ಜಪಮಾಲೆ. ಇದು ನಿರಂತರ ಜಪ ಮತ್ತೆ ಏಕಾಗ್ರತೆಗೆ ಸಂಕೇತ. ಹಾಗೇನೆ ಎಡಕೈಯಲ್ಲಿ ಕಮಂಡಲ, ಅಂದ್ರೆ ನೀರಿನ ಪಾತ್ರೆ. ಇದು ವೈರಾಗ್ಯವನ್ನ ತೋರಿಸುತ್ತೆ. ಮೂರನೇದಾಗಿ, ಈಕೆಯ ಪೂಜೆಯ ಮಹತ್ವ ಏನು? ನವರಾತ್ರಿಯ ಎರಡನೇ ದಿನ ಭಕ್ತರು ತಮ್ಮ ಮನಸ್ಸನ್ನ ಹತೋಟಿಯಲ್ಲಿಡೋಕೆ, ಆಸೆಗಳನ್ನ ನಿಯಂತ್ರಿಸೋ ಶಕ್ತಿ ಕೊಡು ಅಂತ ಈಕೆಯನ್ನ ಬೇಡಿಕೊಡ್ತಾರೆ. ಪೂಜೆಗೆ ಸಾಮಾನ್ಯವಾಗಿ ಬಿಳಿ ಹೂವು, ಅಕ್ಕಿ, ಶ್ರೀಗಂಧ ಬಳಸಿ ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ ಅಂತ ಮಂತ್ರ ಹೇಳ್ತಾರೆ. ಈ ಪೂಜೆಯಿಂದ ಶಿಸ್ತು ಬೆಳೆಯುತ್ತೆ, ಜೀವನದ ಕಷ್ಟಗಳನ್ನ ಎದುರಿಸೋ ಶಕ್ತಿ ಸಿಗುತ್ತೆ ಅಂತ ಒಂದು ನಂಬಿಕೆ. ಒಟ್ಟಿನಲ್ಲಿ ಹೇಳೋದಾದ್ರೆ brahmacharini ದೇವಿ ಅಂದ್ರೆ ಅಚಲವಾದ ಭಕ್ತಿ, ಗುರಿ ಮುಟ್ಟೋಕೆ ಬೇಕಾದ ಕಠಿಣ ಸಂಯಮ ಮತ್ತು ಜ್ಞಾನದ ಪ್ರತಿರೂಪ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.